ಅಡಿಕೆ ಬೊಮ್ಮನಹಳ್ಳಿ ಏತ ನೀರಾವರಿ ಯೋಜನೆಗೆ ಭೂಸ್ವಾಧೀನವಾಗಿರುವ ಮುನ್ನೂರ ಐವತ್ತೊಂಬತ್ತು ಎಕರೆ ಪ್ರದೇಶ ಪೈಕಿ ಈಗಾಗಲೇ ನೂರ ಅರವತ್ತೊಂಬತ್ತು ಎಕರೆಗೆ ಒಂದು ಪಾಯಿಂಟ್ ನಲವತ್ತೊಂದು ಕೋಟಿ ರು ಪರಿಹಾರ ನೀಡಿದ್ದು, ಬಾಕಿ ನೂರ ಇಪ್ಪತ್ತು ಎಕರೆಯ ಮೂವತ್ನಾಲ್ಕು ಕೋಟಿ ರು ಬಾಕಿ ಇದ್ದು, ಸರ್ಕಾರದೊಂದಿಗೆ ಮಾತುಕತೆ ನಡೆಸಿ ಪರಿಹಾರ ಕೊಡಿಸುವ ಕೆಲಸವನ್ನು ಸದ್ಯದಲ್ಲಿಯೇ ಮಾಡಲಾಗುವುದು ಎಂದು ಶಾಸಕ A Manju ತಿಳಿಸಿದರು. ತಾಲೂಕಿನ ಅಡಿಕೆಬೊಮ್ಮನಹಳ್ಳಿ ಏತ ನೀರಾವರಿ ಯೋಜನೆ ಕಾಲುವೆಗೆ ಶನಿವಾರ ನೀರು ಹರಿಸುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಯೋಜನೆ ವ್ಯಾಪ್ತಿಯಲ್ಲಿನ ಬಾಕಿ ಇಪ್ಪತ್ಮೂರು ಗ್ರಾಮಗಳ ವಿಸ್ತೀರ್ಣ ನೂರ ಇಪ್ಪತ್ತು ಎಕರೆ ಪ್ರದೇಶಕ್ಕೆ ಅನುದಾನ ಬಿಡುಗಡೆಯಾಗಬೇಕಿದೆ. ಐವತ್ತೊಂದು ಎಕರೆ ವಿಸ್ತೀರ್ಣಕ್ಕೆ ಇಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿ ರು ಬಿಡುಗಡೆಯಾದರೆ ಎಂಟು ಗ್ರಾಮಗಳ ಇಂಡೀಕರಣವಾಗುತ್ತದೆ ಎಂದರು. ಈ ಯೋಜನೆ ವ್ಯಾಪ್ತಿಯಲ್ಲಿ ಬರುವ ಎಂಟು ಸಾವಿರದ ಐನೂರ ಎಕರೆ ಅಚ್ಚುಕಟ್ಟು ನಿಗದಿಯಾಗಿದ್ದು, ಈ ಪೈಕಿ ಆರು ಸಾವಿರದ ಒಂಬೈನೂರ ಎಂಬತ್ತೇಳು ಎಕರೆ ಪ್ರದೇಶಕ್ಕೆ ನೀರು ಹರಿಯಲಿದೆ. ಇಪ್ಪತ್ತು ಕಿಲೋಮೀಟರ್ ನಾಲಾ ವ್ಯಾಪ್ತಿ ಇದ್ದು, ಬಾಕಿ ಐದು ಪಾಯಿಂಟ್ ಐದು ಕಿಲೋಮೀಟರ್ ಕಾಮಗಾರಿ ಆಗಬೇಕಿದೆ. ಪ್ರದೇಶದಲ್ಲಿ ರೈತರು ಅರೆ ನೀರಾವರಿ ಬೆಳೆಗಳನ್ನು ಕೈಗೊಳ್ಳುವುದು ಸೂಕ್ತವಾಗಿದೆ. ಭತ್ತ ಬೆಳೆಯಿಂದ ಹೆಚ್ಚಿನ ಆರ್ಥಿಕ ಲಾಭ ಗಳಿಸಲು ಸಾಧ್ಯವಿಲ್ಲ. ಬದಲಾಗಿ ಕಡಿಮೆ ನೀರು ಬಳಕೆ ವೆಚ್ಚದಲ್ಲಿ ಕೈಗೊಳ್ಳುವ ಬೆಳೆಗಳನ್ನು ಮಾಡಿ ಸಬಲರಾಗಬೇಕಿದೆ ಎಂದು ಸಲಹೆ ಮಾಡಿದರು. ಈ ಬಾರಿ ಉತ್ತಮ ಮಳೆಯಾಗುತ್ತಿರುವ ಪರಿಣಾಮ ಈ ಅಚ್ಚುಕಟ್ಟು ವ್ಯಾಪ್ತಿಯಲ್ಲಿನ ಕೆರೆಗಳಿಗೆ ನೀರು ಸಂಗ್ರಹವಾಗಿದೆ. ರೈತರ ಕೃಷಿ ಜಮೀನಿನಲ್ಲಿ ಸಾಗಿರುವ ನಾಲೆಯಲ್ಲಿ ಗಿಡಗಂಟಿಗಳು ಬೆಳೆದಿದ್ದು, ಸ್ವಚ್ಛಗೊಳಿಸಿ ನೀರು ಸರಾಗವಾಗಿ ಮುಂದೆ ಸಾಗುವಂತೆ ಎಚ್ಚರಿಕೆ ವಹಿಸಬೇಕೆಂದು ನೀರಾವರಿ ಇಲಾಖೆ ಎಂಜಿನಿಯರ್ಗಳಿಗೆ ಶಾಸಕರು ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನರಸೇಗೌಡ, ಮುಖಂಡರಾದ ಕೃಷ್ಣೇಗೌಡ, ಹಿರಿಯಣ್ಣ, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಪುಟ್ಟರಾಜು, ಇಇ ಕೇಶವಮೂರ್ತಿ, ಎಇಇ ಸಿದ್ದರಾಜು, ಎಇಗಳಾದ ಶಿವಕುಮಾರ್, ಸಂದರ್ಶ್, ವಿನೋದ್ ಕುಮಾರ್ ಇತರರು ಹಾಜರಿದ್ದರು. News five Ravi Dummi.
ಅವರು ಅಡಿಕೆ ಬೊಮ್ಮನಹಳ್ಳಿ ಏತ ನೀರಾವರಿಯನ್ನ ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಒಟ್ಟು ಕಸಬಾ ಹೋಬಳಿಯ ಮೂವತ್ಮೂರು ಗ್ರಾಮಕ್ಕೆ ಮೂರು ಸಾವಿರದ ನಾನೂರ ನಲವತ್ತು ಹೆಕ್ಟೇರ್ ಅಂದ್ರೆ ಎಂಟುನೂರ ಐವತ್ತು ಎಕರೆಗೆ ನೀರನ್ನ ಒದಗಿಸ್ತಕ್ಕಂಥ ಯೋಜನೆ ಇದು. ಇದು ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಪೂರ್ಣಗೊಂಡಿರ್ತದೆ. ಅವಾಗ ನೀರನ್ನ ಆ ವರ್ಷ ಪ್ರಥಮವಾಗಿ ಹರಿಸ್ತಕ್ಕಂಥ ಸೌಭಾಗ್ಯ ಕೂಡ ನನಗೆ ಸಿಕ್ಕಿರ್ತದೆ. ನಾನೇ ನನ್ನ ಇದರಲ್ಲಿ ಮೊದಲನೇದಾಗಿ ಆಗಿರ್ತದೆ. ಇದು ಒಟ್ಟು ಮೂವತ್ಮೂರು ಗ್ರಾಮ, ಅರವತ್ತೈದು ಕೆರೆ, ಒಟ್ಟು ನೀರೆತ್ತುವ ಎತ್ತರ ಐವತ್ನಾಲ್ಕು ಪಾಯಿಂಟ್ ಎಂಟು ಮೂರು ಏಳು ಮೀಟರ್, ನೀರಿನ ಬಳಕೆ zero point three eight five T M C ನೀರು. ಇದು ಎಂಬತ್ತೊಂಬತ್ತು ಪಾಯಿಂಟ್ ಜೀರೋ ಜೀರೋ ಕ್ಯೂಸೆಕ್ಸ್, ಅಂದ್ರೆ ನೂರ ಇಪ್ಪತ್ತು ದಿನಗಳ ಅವಧಿಗೆ ನೀರನ್ನ ಹರಿಸಲಾಗ್ತದೆ. ಇದರಲ್ಲಿ ಒಟ್ಟು ಸುಮಾರು ಮುನ್ನೂರ ಎಂಬತ್ ಮುನ್ನೂರ ಐವತ್ತೊಂಬತ್ತು ಎಕರೆ ಲ್ಯಾಂಡ್ ಅಕ್ವಿಸಿಷನ್ ಅಂದ್ರೆ ದುಡ್ಡನ್ನ ರೈತರಿಗೆ ಕೊಡಬೇಕಾಗಿರ್ತದೆ. ಅದರಲ್ಲಿ ನೂರ ಅರವತ್ತೊಂಬತ್ತು ಎಕರೆಗೆ ಈಗಾಗಲೇ ಕೊಟ್ಟಿದ್ದೀವಿ. ಈಗ ಮೊನ್ನೆ ತಾನೇ ರೀಸೆಂಟ್ ಆಗಿ ಎರಡೂವರೆ ಕೋಟಿನೂ ಕೂಡ ಬಿಡುಗಡೆ ಆಗಿದೆ ಆಗಿದೆ. ಇನ್ನು ನೂರ ಇಪ್ಪತ್ತು ಎಕರೆಗೆ ಇನ್ನು ಮೂವತ್ನಾಲ್ಕು ಕೋಟಿ ಅನುದಾನ ಒದಗಿಸಬೇಕು ಅಂತ ಹೇಳಿ ಈಗಾಗಲೇ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಸರ್ಕಾರದ ಲಭ್ಯತೆ ಮೇಲೆ ಆ ಹಣವನ್ನು ಕೂಡ ರಿಲೀಸ್ ಮಾಡಿಸ್ತಕ್ಕಂಥ ಒಂದು ಕ್ರಮ ತಗೋತೀವಿ ಅಂತ ಹೇಳಿ. ಇದರಲ್ಲಿ ನೇಗರೆ, ಕಾಶಿಪುರ, ಅಡಿಕೆ ಬೊಮ್ಮನಹಳ್ಳಿ, ಅಂಕನಾಯಕನಹಳ್ಳಿ, ಚೋಳೇನಹಳ್ಳಿ, ಕಾವಲು, ಕೆಲ್ಲೂರು, ಸೋಮನಾಥಪುರ, ಮರಡಿ, ಕ್ಯಾತನಹಳ್ಳಿ ಇವೆಲ್ಲ ಈ ಡ್ಯಾಮ್ ಕಟ್ಟದಂತ ವೀರೇಂದ್ರ ಪಾಟೀಲ್ ಅವ್ರನ್ನ ಇವತ್ತು ನೆನೆಸ್ಕೋಬೇಕು. ವೀರೇಂದ್ರ ಪಾಟೀಲ್ ಅವರು ಇದು ಮತ್ತು ಹಾರಂಗಿ ಡ್ಯಾಮ್ ಅನ್ನ ಕಟ್ಟಿದ ಮೇಲೆ ಈ ಲಿಫ್ಟ್ ಇರಿಗೇಷನ್ ಮತ್ತೆ ಹೈ ಲೆವೆಲ್ ಕೆನಾಲು ಎರಡುವೆ ನಂಜೇಗೌಡರ ಅವಧಿನಲ್ಲಿ ಈ ಭಾಗಕ್ಕೆ ಆಗ್ಬೇಕು ಅಂತ ಹೇಳಿ, ಬಹುಶಃ ಇದು ಹೈ ಲೆವೆಲ್ ಕೆನಾಲ್ ಹೋದಾಗ ಆ ಕ್ಯಾತ್ನಳ್ಳಿ ಭಾಗದಲ್ಲಿ ಅಂಡರ್ಗ್ರೌಂಡ್ ಟನಲ್ ಹೋಗಿ ಎಷ್ಟೋ ಗ್ರಾಮಗಳಿಗೂ ಕೂಡ ತೊಂದರೆ ಆಯ್ತು. ಯಾಕೆಂದ್ರೆ ಅಂಡರ್ಗ್ರೌಂಡ್ ಅಲ್ಲಿ ಒಂದು ಐದಾರು ಕಿಲೋಮೀಟರ್ ಹೋಗಿರೋದ್ರಿಂದ ಆ ಗ್ರಾಮಗಳೆಲ್ಲ ನೀರು ಬತ್ತಿ ಇದನ್ನೆಲ್ಲ ಆಗಿರ್ತಕ್ಕಂಥದ್ದು ನೋಡ್ತು. ಬಹುಶಃ ಇವತ್ತು ಈಗ ಇವ ಈ ವರ್ಷ ಮಳೆನೂ ಚೆನ್ನಾಗಿದೆ, ಎಲ್ಲ ಕೆರೆಗಳು ತುಂಬತಕ್ಕಂಥದ್ದು ಆಗ್ತದೆ. ಇದರಲ್ಲಿ ಅರೆ ನೀರಾವರಿ ಮಾಡ್ತಕ್ಕಂಥದ್ದು ಭಾರಿ ಸೂಕ್ತ. ಈ ಭತ್ತ ಬೆಳೆಯೋದ್ರಿಂದ ಲಾಭ ಕಡಿಮೆ. ಅರೆ ನೀರಾವರಿ ಅಂದ್ರೆ ಬೇರೆ ತರವಾದಂತಹ ಬೆಳೆಗಳನ್ನ ಬೆಳ್ಕೊಂಡ್ರೆ ರೈತರಿಗೆ ಅನುಕೂಲ ಆಗ್ತದೆ. ಬಹುಶಃ ಎಷ್ಟು ವರ್ಷ ಆದ್ರೂ ಎರಡ್ ಸಾವಿರದ ಆರು ಇನ್ನೂ ಆದ್ರೂ ಅವ್ರಿಗೆ ಕೊಡ್ತಕ್ಕಂಥ ದುಡ್ಡು ಇನ್ನೂ ಕೊಟ್ಟಿಲ್ಲ ಅಂತಕ್ಕಂಥದ್ದು ರೈತರ ಒಂದು ಸಮಸ್ಯೆ ಇದೆ. ಈಗಾಗಲೇ ನಾನು ಸಂಪರ್ಕನೂ ಕೂಡ ಮಾಡಿದ್ದೀನಿ. ಈಗ ಸರ್ಕಾರದ ಯೋಜನೆಗಳು, ಹಲವಾರು ಯೋಜನೆಗಳು ಬೇರೆ ಕಡೆಗೆ ಡೈವರ್ಟ್ ಆಗಿರೋದ್ರಿಂದ ಇದಕ್ಕೆ ಹಣದ ಲಭ್ಯತೆ ಕಡಿಮೆ ಆಗಿದೆ. ಆದ್ರೂ ಆಗ್ಲಿ ಇದು ಪ್ರಿಯಾರಿಟಿನಲ್ಲಿ ರೈತರಿಗೆ ಕೊಡ್ತಕ್ಕಂಥದ್ದನ್ನ ಮಾಡಿ ಇದನ್ನ ಜನರು ಉಪಯೋಗವನ್ನ ಮಾಡ್ಕೋಬೇಕು. ಇವತ್ತಿಲ್ಲ ನಾಳೆ ಅವ್ರಿಗೆ ದುಡ್ಡು ಸಿಕ್ಕೇ ಸಿಗುತ್ತೆ. ದುಡ್ಡು ಸಿಕ್ಕಿಲ್ಲ ಅಂತೇಳಿ ಅದನ್ನ ಮುಚ್ಚೋ ಮುಚ್ಕೊಳ್ಳುವಂಥದ್ದು, ಮುಂದಕ್ಕೆ ನೀರು ಬಿಡಲ್ಲ ಅಂತಕ್ಕಂಥದ್ದು ಅದನ್ನ ರೈತರು ಮಾಡಬೇಡಿ. ಯಾವತ್ತಿದ್ರು ಕೊಡಿಸ್ತಕ್ಕಂಥ ಜವಾಬ್ದಾರಿ ನಮ್ದು ಆಗ್ತದೆ ಅಂತ ಹೇಳಿ ಸೌಕರ್ಯಗಳನ್ನ ಉಪಯೋಗಿಸ್ಕೊಳ್ಳಿ, ಆರ್ಥಿಕವಾಗಿ ಚೆನ್ನಾಗ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ. Thank you.